ರೀತಿಯಾಗಿ ಮಸಿ ಬಳಿಯುವಂಥ ಕೆಲಸವನ್ನು ಕೆಲವೊಂದು ಜನಗಳು ಮಾಡಿದರು. ಸುಮಾರು ಒಂದು ಹತ್ತು ದಿವಸ ಆಯಿತು ಅಂತ ಅನಿಸುತ್ತೆ. ಅನ್ನಿಸಿದಾಗ ನಾನು ಈ ಧರ್ಮದ ವಿಚಾರಕ್ಕೆ ಬಂದಾಗ, Dharmasthala ದ ವಿಚಾರಕ್ಕೆ ಬಂದಾಗ, ನಾನು ನಿಮಗೆ ಕೆ ಹಿಂದೂ ಧರ್ಮಗಳಿಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಅನಿಸಿದಾಗ ನಮ್ಮಂಥವ್ರು ಬರೋದು ಸ್ವಾಭಾವಿಕ. ಪೂಜ್ಯರಾಗಿರುವಂತಹ Dharmasthala ದ ಧರ್ಮಾಧಿಕಾರಿಗಳು ಪದ್ಮಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಇವರು ಮಾಡಿದಂಥ ಕೆಲಸಗಳನ್ನು ಸಾಮಾನ್ಯವಾದಂಥ ವ್ಯಕ್ತಿಗಳು ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಥವಾ ಇಲ್ಲವೋ, ಇದರಲ್ಲಿ ನ್ಯಾಯವಿದೆಯೋ ಸತ್ಯ ಇದೆಯೋ ಅಥವಾ ಧರ್ಮ ಇದೆಯೋ ಅಂತ ಹೇಳುವಂಥ ಕೆಲಸ ನಾವು ಮಾಡ್ತೀವಿ, ಮಾಡಲೇಬೇಕು. ವೀಕ್ಷಕರೇ, ಇದರಲ್ಲಿ ಕುಮಾರಿ ಸೌಜನ್ಯ ವಿಷಯದಲ್ಲಿ ನಾನು ನಿಮಗೆ ಹೇಳಿದ ಹಾಗೆ ನ್ಯಾಯ ಸಿಕ್ಕಿದೆಯೋ ಇಲ್ಲವೋ ಅದು ನಿಮಗೂ ಗೊತ್ತು, ಅಸತ್ಯ ಅಂತೇಳಿ ನಿಮಗೂ ಗೊತ್ತು. ನಾವು ಯಾರು ಪ್ರತಿಯೊಬ್ಬರು ಇರ್ಬೋದು, ಸ್ವತಃ ನಾನು ಮಾತಾಡಿದರೂ ಕೂಡ ಇದರಲ್ಲಿ ನನಗೂ ಕೂಡ ಶಿಕ್ಷೆ ಆಗ್ತದೆ, ಖಂಡಿತವಾಗಿಯೂ ಶಿಕ್ಷೆ ಆಗ್ತದೆ. ಈ ಶಿಕ್ಷೆ ಸೌಜನ್ಯದ ಒಳಗೆ ಹಂತಕರಿಗೆ ಶಿಕ್ಷೆ ಸಿ ಆಗಿದೆಯೋ ಅಥವಾ ಇಲ್ವೋ, ಸ್ಥಾನ ಇರಲಿ, ದೊಡ್ಡ ದೇವಸ್ಥಾನ ಅಂತೇಳಿ ಇರುವುದಿಲ್ಲ. ಎಲ್ಲ ದೇವರು ಅಂತ ನಂಬಿದ ಮೇಲೆ ಎಲ್ಲ ದೇವರೇ, ಅದರಲ್ಲೇನು ಈ ದೇವರು ಬೇರೆ ಆ ದೇವರು ಬೇರೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಯೂಟ್ಯೂಬ್ನಲ್ಲಿ ಆ ವಿಷಯಕ್ಕೆ ಈ ವಿಷಯಕ್ಕೆ ನೀವು ಲಿಂಕ್ ಮಾಡಿದಾಗ ಭಟ್ರು ಏನಂದ್ರು ಅಂತೇಳಿ ನಿಮಗೆ ಖಂಡಿತವಾಗಿಯೂ ನಿಮಗೆ ಗೊತ್ತಾಗುತ್ತೆ. ಒಂದು ಎಚ್ಚರಿಕೆ ಗಂಟೆ ಅಂತ ಅನ್ನಿಸೋದಿಲ್ವೇನು ಇದು? ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು. ನನ್ನ ಹಿಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಟ್ಟ ಪ್ರಕಾರ ಕುಮಾರಿ ಸೌಜನ್ಯಗೆ ನ್ಯಾಯ ಸಿಕ್ಕಿದೋ ಅಥವಾ ಇಲ್ಲವೋ, ಅಥವಾ ಅಷ್ಟಮಂಗಳದಲ್ಲಿ ಬಂದಿರುವಂಥ ಪ್ರಶ್ನೆ ಏನು, ಮತ್ತು ಒಂದು ವಿಶ್ವದಾದ್ಯಂತ ಪ್ರಸಿದ್ಧಿಯಾಗಿರುವಂಥ ಕುಟುಂಬಕ್ಕೆ ಯಾವ ರೀತಿಯಾಗಿ ಮಸಿ ಬಳಿಯುವಂಥ ಕೆಲಸವನ್ನು ಕೆಲವೊಂದು ಜನಗಳು ಮಾಡಿದರು, ಅದರ ಬಗ್ಗೆ ಎಲ್ಲ ನಿಮಗೆ ವಿವರಣೆ ಕೊಡಲಿಕ್ಕೆ ಬಂದಿದ್ದೇನೆ. ಈ ವಿಷಯದಲ್ಲಿ ನನ್ನ ಇದು ಕೊನೆಯ ವಿಡಿಯೋ ಆಗಿರುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯ ನಮಸ್ಕಾರಗಳು.
ವೀಕ್ಷಕರೇ, ನಾನು ಬಹಳ ದಿನಗಳ ಹಿಂದೆ, ಅಂದರೆ ಸರಿಸುಮಾರು ಒಂದು ಹತ್ತು ದಿವಸ ಆಯಿತು ಅಂತ ಅನಿಸುತ್ತೆ, ಅನ್ನಿಸಿದಾಗ ನಾನು ಈ ಧರ್ಮದ ವಿಚಾರಕ್ಕೆ ಬಂದಾಗ, Dharmasthala ದ ವಿಚಾರಕ್ಕೆ ಬಂದಾಗ ನಾನು ನಿಮಗೆ ಕೆಲವೊಂದು ಜ್ಯೋತಿಷ್ಯದ ಪ್ರಕಾರ ಯಾವ ರೀತಿಯಾಗಿ ಕುಮಾರಿ ಸೌಜನ್ಯಗೆ ತೊಂದರೆಯಾಗಿದೆಯೋ ಅಥವಾ ತೊಂದರೆ ಮಾಡಿದಾರೋ ಅಥವಾ ಅವಳ ಪ್ರತೀಕಾರ ಅಂಶ ಇನ್ನೂ ಇದೆಯೋ ಇಲ್ಲವೋ ಎಂಬ ವಿಷಯದ ಬಗ್ಗೆ ನಾನು ಮಾತನಾಡಿದ್ದೆ. ಎಷ್ಟೋ ಜನ ನನಗೆ ಈ ವಿಷಯದಲ್ಲಿ ಕೇಳಿದರು, ಭಟ್ರೆ ನೀವು ಯಾವ ರೀತಿಯಾಗಿ ಈ ವಿಷಯ ವಿಶ್ಲೇಷಣೆಗಳನ್ನೆಲ್ಲ ಮಾಡ್ತಾ ಇದ್ದೀರ ಅಂಥೇಳಿ. ಕ್ಷೇತ್ರಕ್ಕೆ ಬಂದಾಗ ಆ ಕ್ಷೇತ್ರಕ್ಕೆ ತೊಂದರೆಯಾಗಿದೆ ಅಂತೇಳಿ ಅನಿಸಿದಾಗ, ಅದು ನಮ್ಮ ಹಿಂದೂ ಧರ್ಮಗಳಿಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಅನಿಸಿದಾಗ ನಮ್ಮಂಥವ್ರು ಬರೋದು ಸ್ವಾಭಾವಿಕ. ಬೇರೆ ಎಲ್ಲರೂ ಒಂದು ರೀತಿಯಿಂದ ಹೋರಾಟವನ್ನು ಮಾಡ್ತಾಯಿದ್ರೆ ನಾವು ನಿಮಗೆ ಇದರಲ್ಲಿ ನ್ಯಾಯವಿದೆಯೋ ಸತ್ಯ ಇದೆಯೋ ಅಥವಾ ಧರ್ಮ ಇದೆಯೋ ಅಂತ ಹೇಳುವಂಥ ಕೆಲಸ ನಾವು ಮಾಡ್ತೀವಿ, ಮಾಡಲೇಬೇಕು. ಯಾವ ರೀತಿಯಾಗಿ ಬೆಳಗ್ಗೆ ನಾವೆಲ್ಲರೂ ಎದ್ದ ತಕ್ಷಣ ಒಂದು ಟಿ ವಿ ಮುಂದೆ ಕೂತ್ಕೊಂಡು ಬರುವಂಥ ಜ್ಯೋತಿಷ್ಯದ ವಿಷಯಗಳನ್ನೆಲ್ಲ ನಾವು ಕೇಳ್ತಾ ಇದ್ದೀವೋ, ಅದೇ ರೀತಿಯಾಗಿ ಒಂದು ಧರ್ಮದ ವಿಚಾರಕ್ಕೆ ಬಂದಾಗ ಹೇಳಬೇಕು, ಅದರ ಬಗ್ಗೆ ನಿಮಗೆ ವಿವರಣೆ ಕೊಡಬೇಕು, ಅಲ್ಲಿರುವಂಥ ಸರಿ ತಪ್ಪುಗಳನ್ನು ನಾವು ನಿಮಗೆ ತಿಳಿಸ್ಬೇಕಾಗ್ತದೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿರೋದು. ಮತ್ತೊಮ್ಮೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗಾದರೆ ಯಾರಾದರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ರೀತಿಯಾಗಿ ಮಸಿ ಬಳಿಯುವಂಥ ಕೆಲಸವನ್ನು ಕೆಲವೊಂದು ಜನಗಳು ಮಾಡಿದರು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಆ ಮನೆತನದವರು ಮೊದಲಿನ ಪರಿಸ್ಥಿತಿಯನ್ನು ನೋಡಿದರೆ, ಸರಿಸುಮಾರು ಎರಡು ಸಾವಿರದ ಹತ್ತರ ಪರಿಸ್ಥಿತಿಯನ್ನು ನೋಡಿದರೆ, ಆ ಪರಿಸ್ಥಿತಿಯಲ್ಲಿ ಇದ್ದವರು ಇವತ್ತಿನ ದಿವಸ ಯಾವ ರೀತಿಯಾಗಿ ಅವರ ಪರಿಸ್ಥಿತಿ ಇದೆ ಅದನ್ನೆಲ್ಲ ಕೂಡ ನೀವು ಯಾವತ್ತಾದರೂ ಒಂದು ದಿವಸ ಹೋದಾಗ ಅವರ ಮನೆತನದ ವಿಷಯವನ್ನು ನೀವು ಪ್ರಶ್ನೆ ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಎಲ್ಲ ಉತ್ತರಗಳು ಸಿಗುತ್ತೆ. ಹಾಗಾದರೆ ಈ ವಿಷಯದ ಬಗ್ಗೆ ಕುಮಾರಿ ಸೌಜನ್ಯ ನ್ಯಾಯ ಆ ಮನೆತನಕ್ಕೆ ದೊರಕಿಸಿದಳೋ ಇಲ್ಲವೋ ಎಂಬ ವಿಷಯಕ್ಕೆ ಪ್ರಶ್ನೆ ತೆಗೆದಾಗ ಅಷ್ಟಮಂಗಳದಲ್ಲಿ ಅವಳಿಗೆ ನ್ಯಾಯ ಸಿಕ್ಕಿದೆ ಅವರ ಮನೆತನದವರಿಗೆ ಅಂತೇಳಿ ಬಂದಿದೆ. ಎರಡನೇದು, ಅವಳ ಮನೆ ಎಲ್ಲಾನು ಆದಮೇಲೆ ಅವಳಿಗೆ ಯಾರು ಹಂತಕರು ಆ ರೀತಿಯಾಗಿ ಅವರ ದು ಅವಳ ದುರ್ಮರಣಕ್ಕೆ ಕಾರಣವಾದರು ಅವರಿಗೆ ಸೌಜನ್ಯ ಎಂಬ ಆತ್ಮ ಶಿಕ್ಷೆ ಕೊಟ್ಟಿದೆಯೋ ಅಥವಾ ಇಲ್ಲವೋ ಎಂಬ ಪ್ರಶ್ನೆಗೆ ಶಿಕ್ಷೆ ಕೊಟ್ಟಿದೆ ಅಂಥೇಳಿನೇ ಬಂದಿದೆ. ಈ ಸೌಜನ್ಯ ಎಂಬ ಹೆಸರಿನಿಂದ ಯಾರು ಅವಳ ಹೆಸರಿನಿಂದ ಉಪಯೋಗ ಮಾಡ್ಕೊಳ್ಬೇಕು ಅಂಥೇಳಿ ಪ್ರಯತ್ನನ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ಏನಾಗುತ್ತೆ, ಅಥವಾ ಅವರಲ್ಲಿ ತೋರಿಸುವಂಥ ಅವರು ಹೇಳುವಂಥ ಒಂದು ಕುಟುಂಬದ ಬಗ್ಗೆ ಆಪಾದನೆ ಮಾಡ್ತಾ ಇರುವಂಥದ್ದಕ್ಕೆ ಸೌಜನ್ಯ ಅವರಿಗೆ ರಕ್ಷಣೆ ಕೊಡ್ತಾರೋ ಅಥವಾ ಅವರಿಗೆ ಶಿಕ್ಷೆಯನ್ನು ಕೊಡ್ತಾರೋ ಎಂಬ ಪ್ರಶ್ನೆಗಳಿಗೆ ಉತ್ತರವಾಗಿ ಆ ಕುಟುಂಬದ ಮೇಲೆ ಈ ಇರುವಂಥ ಆತ್ಮಕ್ಕೆ ಯಾವುದೇ ರೀತಿಯಾದಂಥದ್ದು ದ್ವೇಷ ಕರ್ಮಗಳು ಇಲ್ಲ. ಯಾಕಂದರೆ ಆ ಕುಟುಂಬದವರು ಇವಳ ವಿಷಯಕ್ಕೆ ಯಾವುದೇ ರೀತಿಯಾದಂಥದ್ದು ನೋವನ್ನು ಮಾಡಿಲ್ಲ. ಯಾವ ಮಗು ಆ ಮಂಜುನಾಥ ಸ್ವಾಮಿಯ ಪ್ರಸಾದದಿಂದ ಹುಟ್ಟಿರುವಂಥ ಮಗು ಇವತ್ತು ಆ ಮಗು ಬೆಳೆಯಬೇಕನ್ನೋ ಕಾಲದಲ್ಲಿ ಯಾವ ರೀತಿಯಾಗಿದು ದುರ್ಮರಣ ಆಯಿತೋ ಆ ಕುಟುಂಬಕ್ಕೂ ಕೂಡ ಇದೊಂದು ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದರೆ ಆ ದೇವರು ಈ ಕುಮಾರಿ ಸೌಜನ್ಯಕ್ಕೆ ಪ್ರಾರ್ಥನೆ ಮಾಡಲೇ ಇಲ್ಲೇನು? ದೇವರು ಇವಳು ವಿಷಯಕ್ಕೆ ರಕ್ಷಣೆ ಮಾಡಲೇ ಇಲ್ಲೇನು? ಎಲ್ಲನೂ ಮಾಡಿದ್ದಾರೆ, ಎಲ್ಲನೂ ಮಾಡಿದ್ದಾರೆ, ರಕ್ಷಣೆ ಆಗಿದೆ. ಆ ಮಗುಗೆ ಯಾವ ರೀತಿಯಾಗಿ ನ್ಯಾಯ ಸಿಗಬೇಕು ಅಂತೇಳಿ ಆ ಮಗು ಬಯಸಿತ್ತು, ಆ ಮಗು ಬಯಸಿದ ಪ್ರಕಾರ ಇವರಿಗೆಲ್ಲ ರೀತಿಯಿಂದ, ಅಂದರೆ ಅವರ ಕುಟುಂಬಕ್ಕೆ ಆರ್ಥಿಕವಾಗಿ ಎಲ್ಲ ರೀತಿಯಾದಂಥ ಅನುಕೂಲ ಆಗಿದೆ. ಈಗ ಒಂದು ಹಂಚಿನ ಮನೆಯಲ್ಲಿ ಇದ್ದವರು ಬಿಲ್ಡಿಂಗ್ ಮನೆಯಲ್ಲಿ ಹೇಗೆ ಇರಲಿಕ್ಕೆ ಸಾಧ್ಯ ನೀವೇ ಹೇಳಿ ಅಲ್ವೇ? ಆ ಥರದ್ದೆಲ್ಲ ಆಗಿದೆ. ಅದಾದ ಮೇಲೆ ಈ ಕುಟುಂಬದ ಹತ್ತಿರ ಇವರು ಹೋಗಿಬಿಟ್ಟು ಈ ರೀತಿಯಾಗಿ ತೊಂದರೆ ಆಗಿದೆ ಅಂಥೇಳಿ ಹೇಳಿದ ಮೇಲೆ ಕುಟುಂಬದವರು, ಸ್ವತಃ ಕುಟುಂಬದವರು ಅಂದರೆ ಪೂಜ್ಯರೇ ದೇವರಿಗೆ ಪ್ರಶ್ನೆಯಲ್ಲಿ ಇಟ್ಟು ಈ ಮಗುವಿಗೆ ಯಾವುದೇ ರೀತಿಯಾದಂತಹದ್ದು ನೋವುಗಳು ಬರಬಾರ್ದು, ಆ ಮಗು ಸಂತೃಪ್ತಿಯಾಗಿ ಅದು ಆತ್ಮ ಶಾಂತಿ ಇರಬೇಕು ಅಂಥೇಳಿ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಅಣ್ಣಪ್ಪ ದೇವರಿಗೆ ಮತ್ತು ಧರ್ಮ ದೇವತೆಗಳಿಗೆ ಪ್ರಾರ್ಥನೆ ಮಾಡಿದ್ದಾರೆ. ನಾನು ನಿಮಗೆ ಹೇಳ್ತಾ ಇರೋದು ಇದು ಎರಡು ಸಾವಿರದ ಹದಿಮೂರು ಈ ವಿಷಯದಲ್ಲಿ ಅದು ವಿಷಯ ಬಂತು. ಹಾಗಾದರೆ ಈ ಕುಟುಂಬದವರೇ ಈ ಸೌಜನ್ಯ ವಿಷಯಕ್ಕೆ ಇದ್ದಾರಾ ಅಂಥೇಳಿ ಪ್ರಶ್ನೆ ತೆಗೆದಾಗ ಪೂಜ್ಯರೇ ಯಾವುದೇ ರೀತಿಯಾದಂಥ ಅವರ ಕುಟುಂಬದವರು ಇದರೊಳಗೆ ಇಲ್ಲ, ಇದರೊಳಗೆ ಇನ್ವಾಲ್ವ್ ಇಲ್ಲ ಅಂಥೇಳಿ ಬಂದಿದೆ. ಹಾಗಾದರೆ ಕುಟುಂಬದ ಮೇಲೆ ಅಪವಾದನೆ ಮಾಡ್ತಾ ಇರೋದು ಅವರ ಕುಮಾರಿ ಸೌಜನ್ಯ ಅವರ ಕುಟುಂಬವೂ ಅಲ್ಲ, ಕಾವಂತರು ಅವ್ರಿಗೆ ಏನು ಬೇಕು ಎಲ್ಲ ಸಹಾಯಗಳನ್ನು ಮಾಡಿದ್ದಾರೆ, ಹಾಗಾದರೆ ಅವರೂ ಅಲ್ಲ. ಹಾಗಾದರೆ ಇದು ಮಾಡ್ತಾ ಇರೋದು ಯಾರು ಎಂಬ ಪ್ರಶ್ನೆಗೆ ಉತ್ತರ ಒಂದೇ ಒಂದು ಬಂದಿದ್ದೇನೆಂದರೆ ಅಸೂಯೆ, ಹೊಟ್ಟೆ ಕಿಚ್ಚು. ಹೀಗಾದರೂ ಮಾಡಿ ಈ ಕಾವಂತರ ಮೇಲೆ ನಾವು ಅಪವಾದ ಹಾಕಿದರೆ ನಮಗೆ ಎಲ್ಲ ರೀತಿಯಾದಂಥ ಪ್ರೋತ್ಸಾಹ ಸಿಗ್ಬೋದು, ಇವರ ಕುಟುಂಬ ಅನ್ಯಾಯವೇ ಮಾಡ್ತಾ ಬಂದಿದೆ ಅಂಥೇಳಿ ಜನಗಳಿಗೆ ನಾವು ಮನವರಿಕೆ ಮಾಡಿಕೊಡಬೇಕು ಎಂಬ ಹೆಸರಿನಿಂದ ಕುಮಾರಿ ಸೌಜನ್ಯ ಎಂಬ ಹೆಸರನ್ನು ತಗೊಂಡ್ರು ಇವರು. ಅದಕ್ಕೆ ಭಾಳ ಜನ ಇದ್ದಾರೆ. ನಾನು ನಿಮಗೆ ಹೇಳೋದೇನು ಅಂತಂದರೆ, ಕುಮಾರಿ ಸೌಜನ್ಯ ಯಾವಾಗ ಮರಣ ಹೊಂದಿದಳು ಮರಣ ಹೊಂದಿದಳು ಅದಕ್ಕಿಂತ ತೀರ ನಾಲ್ಕು ಐದು ವರ್ಷಗಳ ಹಿಂದಿಗೆ ಹುಟ್ಟಿದಂಥ ಮಕ್ಕಳು ಕೂಡ ಇವತ್ತು ಒಂದು ಕ್ಷೇತ್ರದ ಮೇಲೆ ಅಪವಾದನೆ ಮಾಡ್ತಾ ಇದೆ ಅಲ್ವೇ? ಎಷ್ಟು ನಿಮಗೆ ಎಲ್ಲಿ ಬುದ್ಧಿ ಇರೋದಿಲ್ವೋ, ಎಲ್ಲಿ ತಿಳುವಳಿಕೆ ಎಂಬ ಶಬ್ದನೇ ಇರೋದಿಲ್ವೋ ಅಂಥವರು ಕೂಡ ಇದರಲ್ಲಿ ಅವರು ಬರ್ತಾ ಇದ್ದಾರೆ. ನೋಡಿ, ಎಷ್ಟು ವಿಪರ್ಯಾಸ ಅಲ್ವೇ? ಹಾಗಾದರೆ ನಮ್ಮ ಧರ್ಮ ಎಲ್ಲಿ ನಿಂತಿದೆ? ನಾನು ಕೇಳೋದು ಅವರಿಗೇನೆ, ಎಲ್ಲಿ ನಿಂತಿದೆ? ಎಲ್ಲಿ ನಿಮ್ಮ ಧರ್ಮ ಇದೆ? ಧರ್ಮಕ್ಕೆ ಮಾಡಬೇಕಾದದ್ದು ಕೆಲಸ ಏನಂದರೆ, ನಾನು ಸತ್ಯದಲ್ಲಿದ್ದೇನೆ, ನ್ಯಾಯದಲ್ಲಿದ್ದೇನೆ ಅಂತ ಹೇಳಿಬಿಟ್ಟೆ ನಾವು ಕೆಲಸ ಮಾಡಬೇಕು ಅಲ್ವೇ? ನೀವು ತಮಗೆ ತಾವು ಬೇಕಾದಷ್ಟು ಪ್ರಪಂಚಕ್ಕೆ ಸತ್ಯ ಅಂತೇಳಿ ಒಂದು ವಸ್ತುವನ್ನು ಇಡ್ಬೋದು ವಿನಃ ಒಳಗಡೆ ಇರುವಂತಹ ನಿಮ್ಮ ಆತ್ಮ ಎಂದೂ ಕೂಡ ಅದನ್ನು ಒಪ್ಪೋದಿಲ್ಲ. ಅದು ನಿಮಗೂ ಗೊತ್ತು, ಅಸತ್ಯ ಅಂತೇಳಿ ನಿಮಗೂ ಗೊತ್ತು, ನಾನು ಮಾಡ್ತಾ ಇರೋದೆಲ್ಲ ನಾಟಕ ಅಂತ ನಿಮಗೂ ಗೊತ್ತು. ಆದರೂ ಕೂಡ ಪ್ರಪಂಚಕ್ಕೆ ನನ್ನ ಹೆಸರು ಅದು ಹೈಲೈಟ್ ಆಗಬೇಕು ಅಂತ ತಿಳ್ಕೊಂಡು ಕೆಲವೊಂದು ಜನಗಳು ಮಾಡ್ತಾ ಇದ್ದಾರೆ. ಮಾಡಲಿ, ಪರವಾಗಿಲ್ಲ. ಆದರೆ ಇದಕ್ಕೊಂದು ನಿಯಮ ಉಂಟು, ಏನು ಗೊತ್ತೇನು? ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ. ಮೊನ್ನೆ ಒಂದು ವಿಷಯದಲ್ಲಿ ಒಬ್ಬರು ಈ ನನಗನ್ಸಿದ ಮಟ್ಟಿಗೆ ಉಪಮುಖ್ಯಮಂತ್ರಿಗಳು ಈ ವಿಷಯನ ಪ್ರಸ್ತಾಪ ಮಾಡಿದರು ಅಂತ ಕಾಣಿಸುತ್ತೆ. ಹಾಗಾದರೆ ಸಾವಿರಾರು ನೂರಾರು ವರ್ಷಗಳಿಂದ ಇರುವಂಥ ಇತಿಹಾಸವನ್ನು ಒಂದೇ ದಿವಸಕ್ಕೆ ಬದಲಿಸಲಿಕ್ಕೆ ಹೇಗೆ ಸಾಧ್ಯ ಹೇಳಿ? ಹಾಗಾದರೆ ಮಂಜುನಾಥ ಸ್ವಾಮಿ ಮಾತು ಕೊಟ್ಟಿದ್ದನ್ನು ತಪ್ತಾನೆ, ಅಥವಾ ತಿರುಪತಿಯಲ್ಲಿರುವಂಥ ತಿಮ್ಮಪ್ಪ ಕಾಸನ್ನು ಬಿಟ್ಟಾನೇನು? ಎಂದೂ ಬಿಡುವುದಿಲ್ಲ. ಆದ ಕಾರಣವಾಗಿ ನಾನು ನಿಮಗೆ ಅವತ್ತು ಹೇಳಿದ್ದು, ಕುಮಾರಿ ಸೌಜನ್ಯ ವಿಷಯದಲ್ಲಿ ಅವರ ಕುಟುಂಬಕ್ಕೆ ಏನು ನ್ಯಾಯ ಬೇಕೋ ಅದು ನ್ಯಾಯ ಸಿಕ್ಕಾಗಿದೆ. ಹಾಂ, ಎರಡು ಸಾವಿರದ ಇಪ್ಪತ್ತು ಮೂರು ನಂತರ ಕುಮಾರಿ ಸೌಜನ್ಯವನ್ನು ಮತ್ತೆ ಈ ವಿಷಯದಲ್ಲಿ ಜಾಗೃತೆ ಮಾಡಿ, ಈ ವಿಷಯದಲ್ಲಿ ಇನ್ನೂ ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಪಂಚಕ್ಕೆ ಬರ್ಬೋದು ಎಂಬ ಕೆಲಸವನ್ನು ಅವರು ಮಾಡಿದ್ದಾರೆ. ಬಂದ ಬಂದಿದ್ದು ಆಗಿದೆ. ಅದು ಧರ್ಮದ ಪರವಾಗಿದ್ದರೆ, ನ್ಯಾಯದ ಪರವಾಗಿದ್ದರೆ ಖಂಡಿತವಾಗಿ ಅವರಿಗೆ ಸಮಾಜದಲ್ಲಿ ಒಳ್ಳೆ ಬೆಲೆ ಸಿಗ್ತಿತ್ತು. ಯಾವುದೂ ಕೂಡ ಅವರಿಗೆ ತೊಂದರೆ ಅನ್ನೋ ಶಬ್ದವೇ ಇರ್ತಿದ್ದಿಲ್ಲ. ಆದರೆ ಕುಮಾರಿ ಸೌಜನ್ಯ ಜೊತೆಗೆ ಶ್ರೀ ಕ್ಷೇತ್ರವನ್ನು ಅವರು ಜೋಡಿಸಿರೋದ್ರಿಂದ ಅದು ತೊಂದರೆಯ ಲಕ್ಷಣಗಳು ಕಾಣಿಸ್ತಾ ಇದೆ. ಹೇಗೆ ತೊಂದರೆ ಕೊಡ್ಬೋದು? ನಾನು ಅವತ್ತು ಕೇಳಿದ ಹಾಗೆ ಮಂಜುನಾಥ ಸ್ವಾಮಿ ಕೊಡ್ತಾನೋ, ಅಣ್ಣಪ್ಪ ಕೊಡ್ತಾನೋ, ಅಥವಾ ಕುಮಾರಿ ಸೌಜನ್ಯನೇ ಕೊಡ್ತಾಳೋ? ಈ ವಿಷಯದಲ್ಲಿ ಸ್ಪಷ್ಟವಾಗಿ ಉಂಟು. ಆ ಆತ್ಮ ಇನ್ನೂ ಇದೆ. ಸರಿ ಸುಮಾರು ಇನ್ನೂ ಹ ಏಳು ವರ್ಷಗಳ ಕಾಲ ಇದಿರುತ್ತೆ.
ಬರುವಂಥ ಮುಂದಿನ ಏಳು ತಿಂಗಳದೊಳಗೆ ಇವರೆಲ್ಲ ಯಾರು ಆ ಕ್ಷೇತ್ರದ ಬಗ್ಗೆ ಮಾತಾಡಿರುವಂಥ ವ್ಯಕ್ತಿ ಕೂಡ ಯಾರು ಪ್ರತಿಯೊಬ್ಬರು ಇರ್ಬೋದು, ಸ್ವತಃ ನಾನು ಮಾತಾಡಿದರೂ ಕೂಡ ಇದರಲ್ಲಿ ನನಗೂ ಕೂಡ ಶಿಕ್ಷೆ ಆಗ್ತದೆ, ಖಂಡಿತವಾಗಿಯೂ ಶಿಕ್ಷೆ ಆಗ್ತದೆ. ಈ ಶಿಕ್ಷೆ ಆಗು ಆಗಲಿಕ್ಕೆ ಇನ್ನು ನಾವೆಲ್ಲ ರೆಡಿ ಇರಬೇಕು. ಹೇಗೆ ಕೊಡ್ತಾನೋ ಹೇಗೆ ಬಿಡ್ತಾನೋ ವಿಧಿ ಬರಹ. ಬಟ್ ಅವಳು ಯಾವ ರೀತಿಯಾಗಿ ಚಿತ್ರಹಿಂಸೆ ಅನುಭವಿಸಿದಳೋ ಅದೇ ರೀತಿಯಾಗಿ ಈ ಎಲ್ಲ ಜನಗಳು ಕೂಡ ಅನುಭವಿಸ್ತಾರೆ. ಇದು ಸತ್ಯ. ಇದು ಟಾಪಿಕ್ ಮತ್ತೆ ಇನ್ನೊಂದು ಸತಿ ಬರೋದು ಬೇಡ. ಅಕಸ್ಮಾತ್ ಬಂದರೆ, ನನ್ನ ಅವಧಿಯಲ್ಲಿ ಏನಾದರೂ ಬಂದರೆ ಖಂಡಿತವಾಗಿಯೂ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಎಷ್ಟೇ ವರ್ಷ ಆಗಲಿ. ಮುಂದೆ ಬರುವಂಥದ್ದೇನು, ಶ್ರೀಯುತ ಪೂಜ್ಯರಾಗಿರುವಂತಹ Dharmasthala ದ ಧರ್ಮಾಧಿಕಾರಿಗಳು ಪದ್ಮಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಇವರು ಮಾಡಿದಂಥ ಕೆಲಸಗಳನ್ನು ಸಾಮಾನ್ಯವಾದಂಥ ವ್ಯಕ್ತಿಗಳು ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಥವಾ ಇಲ್ಲವೋ ಒಂದು ಸತಿ ನಿಮ್ಮಲ್ಲಿ ಪ್ರಶ್ನೆ ಮಾಡಿ ನೋಡಿ. ಒಂದು ಮನುಷ್ಯ ತನ್ನ ಆಚಾರ ವಿಚಾರಗಳನ್ನು ಬಿಡದೆ ದಿನನಿತ್ಯ ಪವಿತ್ರವಾಗಿ ಹೋಗಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವಂಥ ಪ ಪ್ರತಿಯೊಂದು ಪೂಜೆ ಪುನಸ್ಕಾರಗಳು, ವಿಧಿಗಳು, ವಿಧಾನಗಳು ಬೇರೆ ಬೇರೆ ರೀತಿ ರೀತಿಯಲ್ಲಿ ನಡೆಯುವಂಥ ವ್ಯವಸ್ಥಿತವಾದ ಸ್ವಾಮಿಗೆ ಸಂತೋಷವಾಗಿ ಇರುವಂತಹ ಪೂಜೆಗಳು, ಇದನ್ನು ಅವರು ಇವತ್ತಿಂದ ಏನು ಮಾಡ್ತಾ ಇಲ್ಲ. ಅವರು ಯಾವತ್ತೂ ಪೀಠದಲ್ಲಿ ಬಂದಿದ್ದಾರೋ ಆವತ್ತಿಂದನೂ ಕೂಡ ಮಾಡ್ತಾ ಇದೆ. ಅದಕ್ಕಿಂತ ಅದಿ ಅದಕ್ಕಿಂತ ಹಿಂದಿನದಲ್ಲಿರುವಂಥ ಅವರ ಕುಟುಂಬ ಕೂಡ ಅದನ್ನು ಮಾಡ್ತಾ ಇದೆ. ಈಗ ನಮಗೆ ಅದು ವಿಜೃಂಭಣೆಯಿಂದ ಕಾಣಿಸ್ತಾ ಇದೆ, ವಿಜೃಂಭಣೆಯಿಂದ ಕಾಣಿಸ್ತಾ ಇದೆ. ಹಾಗಾದರೆ ಮಂಜುನಾಥ ಸ್ವಾಮಿ ಅವರನ್ನು ಆಯ್ಕೆ ಮಾಡಿರೋದು ಎದಕ್ಕೆ ಅಂತೇಳಿದರೆ, ಆ ಮಂಜುನಾಥ ಸ್ವಾಮಿಯ ಶಕ್ತಿಯನ್ನು ಪ್ರಜ್ವಲಿಸೋದು, ಬೆಳಗುವುದು, ಅದಕ್ಕೋಸ್ಕರ ಸ್ವಾಮಿ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾದರೆ ಅಂಥ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ ನಾವು ಜಾಗೃತವಾಗಿ ಅಪವಾದನೆ ಮಾಡಬಾರ್ದು. ಎಲ್ಲ ಅವರ ಹತ್ರ ಹೋಗಿ ಕೇಳಿ, ಪ್ರಶ್ನೆಗಳನ್ನು ಕೇಳಿ, ನ್ಯಾಯ ದೊರಕಿಸಬೇಕು ಅಂತೇಳಿ ಕೇಳಿ, ಇಡೀ ಒಂದು ಪ್ರದೇಶಕ್ಕೆ ಯಾವ ರೀತಿಯಾಗಿ ಅವರು ನ್ಯಾಯವನ್ನು ಎಲ್ಲರಿಗೂ ಸಲ್ಲಿಸ್ತಾರೋ ಅದೇ ರೀತಿ ಇವರಿಗೂ ಸಲ್ಲಿಸಿ ಮತ್ತೆ ಅವರ ಮೇಲೆ ಅಪವಾದ. ಎಷ್ಟು ಬೇಜಾರು ಅನ್ನಿಸ್ತದಲ್ವ ಹೀಗೆ. ಈಗ ಸೌಜನ್ಯ ವಿಷಯದಲ್ಲಿ ಅಷ್ಟಮಂಗಳದಲ್ಲಿ ಪ್ರಶ್ನೆ ಬಂದಾಗಿದೆ. ಇದರಲ್ಲಿ ಶ್ರೀಯುತ ಕಾವಂತರಿಗೆ ಯಾವುದೇ ರೀತಿಯಾದಂತಹದ್ದು ತೊಂದರೆಗಳು ಆಗೋದಿಲ್ಲ ಇನ್ನು ಮುಂದೆ. ಎರಡು, ಸೌಜನ್ಯದ ಒಳಗೆ ಹಂತಕರಿಗೆ ಶಿಕ್ಷೆ ಸಿ ಆಗಿದೆಯೋ ಅಥವಾ ಇಲ್ವೋ, ಖಂಡಿತವಾಗಿಯೂ ಸಿಕ್ಕಿದೆ. ಇದರಲ್ಲಿ ಮೂರು, ಎಷ್ಟು ಜನ ಅಂತ ಕೇಳಿದರೆ ನನಗೆ ನಾಲ್ಕು ಜನ ಇದ್ದಾರೆ ಅವರು. ಆ ನಾಲ್ಕು ಜನಗಳಿಗೂ ಶಿಕ್ಷೆ ಆಗಿದೆ. ಮತ್ತು ಅವರಿಗೆ ಹೆಸರು ಹೇಳು ಅಂತ ಹೇಳ್ತಾರೆ. ಹೆಸರು ಇದರ ಈ ವಿಷಯದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಇದು ಒಂದು ಧರ್ಮದಲ್ಲಿ, ಇದು ಯಾವುದೋ ನಿಮ್ಮ ಮನೆತನದ ವಿಷಯ ಆಗಿದ್ದರೆ ಬಂದು ಕೂತ್ಕೊಂಡು ನಿಮ್ಮ ಎದುರಿಗೆ ನಾವು ಕೂತ್ಕೊಂಡು ಹೇಳ್ಬೋದು. ಇದು ಒಂದು ಇಡೀ ಒಂದು ನಮ್ಮ ಧಾರ್ಮಿಕ ಸಂಸ್ಥೆಯ ಮೇಲೆ ಆಗಿರುವಂಥ ಕೆಲಸದಿಂದ ಹೆಸರುಗಳು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ಇದನ್ನು ಕೇಳಬೇಕಾದರೂ ನಾವ್ಯಾರೂ ಅಲ್ಲ, ಅವರ ತಾಯಿಯೇ ಆದಂಥ ಕುಸುಮಾವತಿ ಅಮ್ಮನವರೇ ಈ ವಿಷಯವನ್ನು ಕೇಳಬೇಕು. ಅದು ಅವರಿಗೆ ಮಾತ್ರ ಹೇಳಲಿಕ್ಕೆ ಸಾಧ್ಯ. ಈ ರೀತಿಯಲ್ಲಿ ಆಯಿತು. ಖಾವಂತರಿಗೆ ಯಾವ ತೊಂದರೆ ಆಗೋದಿಲ್ಲ, ಸುಭಿಕ್ಷವಾಗಿರುತ್ತೆ. ಮುಂದೆ ಬರುವಂಥ ಪೀಳಿಗೆ ಭಾಳ ಚೆನ್ನಾಗಿರುತ್ತೆ. ಮಂಜುನಾಥ ಸ್ವಾಮಿಗೆ ಇವರು ಈ ಸದ್ಯದ ಒಂದು ಸಂವತ್ಸರ ಕಾಲದಲ್ಲಿ ಏನು ತೊಂದರೆ ಮಾಡಿದ್ದಾರೋ ಇದು ಈವಾಗಲೇ ಅಂತ್ಯ ಆಗುತ್ತೆ, ಮತ್ತೆ ಇದು ಪುನರಾವರ್ತಿ ಆಗೋದಿಲ್ಲ. ಹಾಂ, ಪುನರಾವರ್ತಿ ಆಗಬೇಕಾದ್ರೆ ಎಷ್ಟು ಟೈಮ್ಗಳು ಬೇಕಾಗ್ಬೋದು ಅಂತೇಳಿ ನೀವೇನಾದರೂ ಕೇಳೋದಾದರೆ, ಪುನಃ ಇದು ಇನ್ನೂ ಒಂದು ನೂರ ಹನ್ನೆರಡು ವರ್ಷಗಳ ಕಾಲ ಈ ಆಪಾದನೆ ಇರೋದಿಲ್ಲ. ಆಗಿನ ಕಾಲದಲ್ಲಿ, ಮುಂದೆ ಬರುವಂಥ ಕಾಲದಲ್ಲಿ ಆವಾಗಲೂ ಕೂಡ ಮತ್ತೆ ಸ್ವಾಮಿಗೆ ಈ ರೀತಿಯಾದಂಥ ಅಪವಾದಗಳು ಬರುವ ಲಕ್ಷಣಗಳು ಉಂಟು. ಇದಕ್ಕೋಸ್ಕರ ನಾವು ಈ ಧರ್ಮವನ್ನು ಇನ್ನೂ ಅಷ್ಟು ಗಟ್ಟಿ ಮಾಡಬೇಕಾಗಿದೆ. ಇದನ್ನು ನಾವು ಜಾಗೃತಿಯಿಂದ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಸಣ್ಣ ದೇವಸ್ಥಾನ ಇರಲಿ, ದೊಡ್ಡ ದೇವಸ್ಥಾನ ಅಂತೇಳಿ ಇರೋದಿಲ್ಲ. ಎಲ್ಲ ದೇವರು ಅಂತ ನಂಬಿದ ಮೇಲೆ ಎಲ್ಲ ದೇವರೇ. ಅದರಲ್ಲೇನು ಈ ದೇವರು ಬೇರೆ ಆ ದೇವರು ಬೇರೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಆದರೆ ನಿಮ್ಮಲ್ಲಿರುವಂಥ ಸಣ್ಣ ಸಣ್ಣ ದೇವಸ್ಥಾನದಲ್ಲಿ ಏನಾದರೂ ಮನಸ್ತಾಪ ಆದಾಗ ಯಾವ ರೀತಿಯಾಗಿ ಒಬ್ಬರು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರಬೇಕಾದ್ರೆ ಅಪವಾದಗಳು ಬರುತ್ತೋ ಅದೇ ರೀತಿಯಾಗಿ ಶ್ರೀ ಕ್ಷೇತ್ರಕ್ಕೆ ಒಂದು ಅಪವಾದನೆ ಬಂದಿದೆ ಅಷ್ಟೆ. ಅಲ್ಲೂ ಕೂಡ ಶಿಕ್ಷೆ ಆಗುತ್ತೆ, ಇಲ್ಲೂ ಕೂಡ ಶಿಕ್ಷೆ ಆಗುತ್ತೆ. ನೀವು ಇದರೊಳಗೆ ಏನೂ ತಲೆ ಕೆಡಿಸ್ಕೋಬೇಡಿ, ಖಂಡಿತ ಶಿಕ್ಷೆ ಆಗುತ್ತೆ. ಆ ಈ ಸೌಜನ್ಯ ಎಂಬ ಹೆಸರಿನಿಂದ ಮಾಡ್ಕೊಂಡಿರೋರಿಗೆ ಅವ್ರು ಏನು ಆ ಒಂದು ಸಮೂಹ ಇದೆ, ಅವರಲ್ಲಿ ಇಷ್ಟೇ ಪ್ರಾರ್ಥನೆ ನಂದು, ದಯವಿಟ್ಟು ಸ್ವಾಮಿ ನಿಮಗೆ ಮಂಜುನಾಥ ಸ್ವಾಮಿ ಮೇಲೆ ಭಕ್ತಿ ಇದೆ ಅಂತ ನನಗೆ ಗೊತ್ತು, ನೀವು ಯಾರೂ ಸ್ಥಳವನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಅನ್ನೋದು ನನಗೆ ಗೊತ್ತು. ದಯವಿಟ್ಟು ನೀವು ಮಂಜುನಾಥ ಸ್ವಾಮಿಗೆ ದಿನನಿತ್ಯ ಅದೇ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ನಲವತ್ತೆಂಟು ದಿವಸಗಳ ಕಾಲ ನೀವು ಸ್ವಾಮಿಗೆ ಮತ್ತು ಅಣ್ಣಪ್ಪನಿಗೆ ದಿನನಿತ್ಯ ಒಂದು ಕಾಯಿ ಒಡೆದು ಬಂದದ್ದಾದರೆ ಖಂಡಿತವಾಗಿಯೂ ನಿಮ್ಮ ಪಾಪದಲ್ಲಿ ಕಿಂಚಿತ್ತಾದರೂ ಕಡಿಮೆ ಆಗ್ಬೋದು. ಇದು ವ್ರತ ಅಂತ ಕರಿತೇವೆ. ಅದನ್ನು ಮಾಡಿದರೆ ಖಂಡಿತವಾಗಿಯೂ ಅವರಿಗೆ ಆ ತಪ್ಪಿನಿಂದ ಸ್ವಲ್ಪ ಆದರೂ ಅವರಿಗೆ ಕ್ಷಮೆ ಇರ್ಬೋದು. ಇದನ್ನು ಅವರೆಲ್ಲ ತಿಳ್ಕೊಂಡು ಮಾಡ್ತಾರೋ ಅಥವಾ ದೇವರ ಹತ್ರ ಹೋಗಿ ಕೇಳ್ತಾರೋ ಅಥವಾ ಭೂತಗಳಲ್ಲಿ ಹೋಗಿ ಕೇಳ್ತಾರೋ ಅಥವಾ ದೈವಗಳಲ್ಲಿ ಹೋಗಿ ಕೇಳ್ತಾರೋ, ಕೆಲಸ ಮಾಡ್ತಾರೆ, ಮಾಡಬೇಕು. ಇಲ್ಲಾಂದರೆ ಅವ್ರಿಗೆ ಕಷ್ಟ ಉಂಟು. ಬರೆದಿಟ್ಕೊಳ್ಳಿ ನೀವು, ಕಷ್ಟದಲ್ಲಿ ಇದೆ, ಮತ್ತೆ ನೀವು ಯಾವತ್ತಾದರೂ ಒಂದು ದಿವಸ ಸರಿನಾ. ಮೂರು, ಮುಂದೆ ಈ Dharmasthala ಬರುವಂಥ ಕಾಲದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಸ್ಥಳವನ್ನು ಮಂಜುನಾಥ ಸ್ವಾಮಿ ತನ್ನ ಬೆಳಕನ್ನು ಬೆಳಗ್ತಾನೆ. ಈಗ ಏನು ಅದರಲ್ಲಿ ಸಮೃದ್ಧಿ ಉಂಟು, ಇನ್ನು ಬರುವಂಥ ಕಾಲದಲ್ಲಿ ಅತ್ಯಂತ ಇನ್ನೂ ಸಮೃದ್ಧಿಯಾಗಿ ಮಂಜುನಾಥ ಸ್ವಾಮಿ ನಮ್ಮನ್ನೆಲ್ಲ ಕಾಪಾಡೋನಿದ್ದಾನೆ. ಯಾವ ರೀತಿಯಾಗಿ ಅವನು ತನ್ನ ಈ ಅಪವಾದವನ್ನೆಲ್ಲ ನುಂಗಿಕೊಂಡು ತನಗೊಳಗೆ ಇಟ್ಕೊಂಡಿದ್ದ, ಈಗ ಅದು ಸ್ಫೋಟವಾಗಿದೆ. ಈಗ ನೀವು ಅವನನ್ನು ತಡಿತೀವಿ, ಮಾಡ್ತೇವೆ, ಅವನಿಂದ ನಾವು ಹೊರಗಡೆ ಬರ್ತೀವಿ, ಈ ರೀತಿಯಾದ ಯಾವುದೂ ಕ್ವಶನ್ಸೇ ಇಲ್ಲ, ಅವನು ಬಿಡೋದೂ ಇಲ್ಲ. ಯಾರ ಮುಖಾಂತರವಾಗಿ? ಆ ಸೌಜನ್ಯ ಎಂಬ ಹೆಸರಿನಲ್ಲಿರುವಂಥ ಒಂದು ಆತ್ಮದ ಮುಖಾಂತರವಾಗಿ. ಯಾಕಂದರೆ ಅವಳು ಹೆಸರಿನಿಂದಲೇ ಇವರೆಲ್ಲ ಉದ್ಭವ ಆಗಿದ್ದು, ಈ ಉದ್ಭವಕ್ಕೆ ಕೊನೆಗಾಣಿಸಬೇಕಾಗಿದ್ದು ಕೂಡ ಅದೇ ಆತ್ಮ ಮಾತ್ರ. ಖಂಡಿತವಾಗಿಯೂ ಅದು ಎಲ್ಲ ನಿರ್ನಾಮ ಆಗಿ ಹೋಗ್ತದೆ. ಮತ್ತು ಸೌಜನ್ಯ ವಿಷಯದಲ್ಲಿ ಇಷ್ಟೆಲ್ಲ ನಾನು ನಿಮಗೆ ಡೀಟೇಲ್ ಕೊಟ್ಟಿದ್ದು ಅಷ್ಟಮಂಗಳದಲ್ಲಿ ಏನು ಬಂದಿದೆಯೋ ಅದನ್ನು ಮಾತ್ರ. ಇದರಲ್ಲಿ ದೊಡ್ಡವರು ಸಣ್ಣವರು ಅಂತೇಳಿ ಇಲ್ಲ, ಅಥವಾ ಇವರು ಶ್ರೀಮಂತರು ಇದರಲ್ಲಿ ಬಡವರು ಅಂತೇಳಿ ಇಲ್ಲ. ಇದರಲ್ಲಿ ನಮಗೆ ಯಾರೋ ಏನೋ ಈ ದುಡ್ಡು ಕೊಟ್ಟು ಹೇಳೋದು, ದುಡ್ಡು ಬರುತ್ತೆ ಹೇಳಿ, ಅಥವಾ ಇಷ್ಟು ನಿಮಗೆ ದುಡ್ಡು ಕೊಡ್ತೇವೆ ಇದನ್ನು ಪ್ರಚಾರ ಮಾಡಿ, ಈ ಥರಕ್ಕೆಲ್ಲ ನಮ್ಮದು ಕೆಲಸ ಅಲ್ಲ. ನನಗೇನು ಕೊಡಬೇಕು ಅನ್ನೋದನ್ನು ದೇವರು ಕೊಡ್ತಾರೆ, ಕೊಟ್ಟೇ ಕೊಟ್ಟಿದ್ದಾರೆ. ಎಷ್ಟೋ ಕಡೆ ಪ್ರಶ್ನೆಗೆ ಹೋದಾಗ ನಾವು, ಎಷ್ಟೋ ಅಷ್ಟಮಂಗಳ ಪ್ರಶ್ನೆಗಳಿಗೆ ಹೋದಾಗ ನಾವು ಕೂತ್ಕೊಂಡಾಗಲೇ ನಾವು ಸಾವಿರ ಸತಿ ವಿಚಾರಗಳನ್ನೆಲ್ಲ ಹೇಳಿ ಬರ್ತೀವಿ. ಈ ವಿಷಯದಲ್ಲಿ ಬಹಿರಂಗವಾಗಿ ಹೇಳಬೇಕಾದ್ರೆ ಆ ಸ್ವಾಮಿಗಾದಂಥ ನೋವು, ನಮಗೆ ಆ ಸ್ವಾಮಿ ಕೊಟ್ಟಂಥ ಅವಕಾಶ, ಅದರ ಮುಖಾಂತರವಾಗಿ ನಮ್ಮ ಜನಗಳನ್ನು ಎಚ್ಚರಿಕೆ, ಅವರಿಗೆ ಹೋಗುವಂಥ ದಾರಿ ಯಾವುದು ಅಂತನಲ್ಲಿ ಹೇಳಲಿಕ್ಕೆ ನಾನು ನಿಮ್ಮ ಕಡೆ ಬಂದಿದ್ದು. ಅದು ನೀವು ನೋಡಿ ಪ್ರೋತ್ಸಾಹ ಭಾಳ ಮಾಡಿದ್ದೀರ. ಕಡೆಯದಾಗಿ ಇದು ಏನು ಅನ್ನಿಸುತ್ತೆ ನಿಮಗೆ? ಇದು ನಿಮಗೆ ಏನು ಅನ್ನಿಸುತ್ತೆ? ಹಾಗಾದರೆ ಯಾವ ಯಾವ ಪ್ರದೇಶಗಳಲ್ಲಿ ನಮ್ಮ ದೈವ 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 ದೇವಸ್ಥಾನಗಳುಂಟು, ಅದರ ಆಡಳಿತ ಮಂಡಳಿ, ಅಲ್ಲಿರುವಂತಹ ಪುರೋಹಿತ ವರ್ಗದವರು ಅಥವಾ ಪೂಜಾರಿಗಳು ಅಥವಾ ದೈವಭಕ್ತರು, ಏನನ್ನಿಸುತ್ತೆ ನಿಮಗೆ? ಹಾಗಾದರೆ ನಮಗೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆ ಅಂತ ಅನ್ನಿಸೋದಿಲ್ವೇನು? ಇದು ನಮಗೆ ನಮ್ಮ ಭಾಗದಲ್ಲಿ, ಇದು ಇವತ್ತು ಒಂದು ಭಾಗಕ್ಕೆ ಆಗಿರ್ಬೋದು, ಬೇರೆ ಭಾಗಗಳಿಗೆ ಆಗಬೇಕು ಅಂತೇಳಿ ಏನೂ ಇಲ್ಲ. ಧರ್ಮಾಧಿಕಾರಿಗಳ ಬಗ್ಗೆ ಹೇಳ್ತಾ ಇರ್ಬೋದು, ಬೇರೆ ಬೇರೆ ಕಡೆ ಅದೇ ಧರ್ಮಾಧಿಕಾರಿಗಳಂತೇಳಿಯೇ ಅವರಿಗೆ ಪ್ರೋತ್ಸಾಹ ಮಾಡ್ತಾರೆ. ಬಟ್ ಅವರ ಆಡುವ ಭಾಷೆ ಬೇರೆ ಇರ್ಬೋದು. ಅವರು ಕೂಡ ಒಂದು ಕುಟುಂಬದಿಂದಲೇ ಅದು ನಡೆಸ್ತಾ ಇರ್ತಾರೆ. ನಾಳೆ ಇದೇ ರೀತಿಯಾದಂತಹದ್ದು ಮತ್ತೊಂದು ವಿಷಯ ಇಟ್ಕೊಂಡು ಬೇರೆ ದೇವಸ್ಥಾನಗಳಲ್ಲಿ ದಾಳಿ ಮಾಡೋದಿಲ್ಲ ಅಂಥೇಳಿ ಏನು ಗ್ಯಾರಂಟಿ?
ಅದಕ್ಕೆ ನಿಮ್ಮ ದೇವಸ್ಥಾನ ನಿಮ್ಮದೇ ಇರೋದ್ರಿಂದ ಅದಕ್ಕೆ ನೀವೇ ರಕ್ಷಣೆ ಮಾಡಬೇಕೇ ವಿನಃ ಬೇರೆದವ್ರು ಯಾರೂ ಬರೋದಿಲ್ಲ. ನಿಮ್ಮ ದೇವರುಗಳ ರಕ್ಷಣೆ ನೀವೇ ಮಾಡಬೇಕು. ದೇವರು ಅಲ್ಲಿ ನಿಂತು ಯಾರ್ಯಾರು ರಕ್ಷಣೆ ದೇಹಿ ಅಂತ ಬಂದರೆ ದೇವರು ಅವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಪ್ರಕರಣದಲ್ಲಿ ಮಾತಾಡಿದ ಹಾಗೆ ಕುಮಾರಿ ಸೌಜನ್ಯ ವಿಷಯದಲ್ಲಿ ಕೊನೆಗೆ ಹೇಳೋದು ಇಷ್ಟೇ, ಆ ಮಗು ಹೇಗಿದೆಯೋ, ಅದಕ್ಕೆ ಆಗ್ತಾ ಇರುವಂಥ ದುಃಖಗಳು ಹೇಗುಂಟೋ, ಆ ಆತ್ಮಕ್ಕೆ ಶಾಂತಿ ಬಯಸೋದು ನಮ್ಮೆಲ್ಲ ಕರ್ತವ್ಯ ಆಗಿದೆ. ಅದಕ್ಕೋಸ್ಕರ ಇದನ್ನು ನಾವು ಅಷ್ಟಮಂಗಳದಲ್ಲಿ ಈ ರೀತಿಯಾಗಿ ಹೇಳ್ಬೋದು. ದಯವಿಟ್ಟು ಅವರ ಮನೆತನದವರಿಗೆ ಒಳ್ಳೆಯ ಕಡೆ ನೀವು ವಿಚಾರವನ್ನು ಮಾಡಿ, ನಿಮಗೆ ಆ ಮಗುವಿಗೆ ಯಾವ ರೀತಿಯಾಗಿ ಶಾಂತಿ ಮಾಡಲಿಕ್ಕೆ ಏನೇನು ಪ್ರಕಾರಗಳು ಉಂಟೋ ಅದನ್ನು ಮಾಡಿ. ನಾಳೆ ಬರುವಂಥ ನಿಮ್ಮ ಪೀಳಿಗೆಗೆ ಅದರಿಂದ ಭಾಳ ಒಳ್ಳೆಯದಾಗತ್ತೆ. ಇಲ್ಲ ಅಂತಂದರೆ ಅತ್ಯಂತ ದುಃಖದಲ್ಲಿ ನಿಮ್ಮ ಜೀವನ ಹೋಗಬೇಕಾಗತ್ತೆ. ಈ ವಿಷಯದ ಬಗ್ಗೆ ಇಷ್ಟೇ. ವೀಕ್ಷಕರೇ, ನನ್ನ ಈ ಒಂದು ಸಣ್ಣ ಪ್ರಯತ್ನ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ನಿಮ್ಮ ಒಂದು ಬಾಂಧವ್ಯ ಯಾವ ಟಾಪಿಕ್ ಮೇಲೆ, ಯಾವ ವಿಷಯದ ಮೇಲೆ ಬೆಳಿಬೋದು ಅಂಥೇಳಿ ನಿಮಗೆ ಅನ್ನಿಸುತ್ತೆ. ನಿಮಗೇನಾದರೂ ಈ ರಾಜಕೀಯ ಬಗ್ಗೆ ವಿಷಯಗಳು ಅಥವಾ ಈಗಿನ ರಾಜಕೀಯದವರು ಅಂಥೇಳಿ ನೀವೇನು ಕರೀತಾ ಇದ್ದೀರ ಇವರ ಬಗ್ಗೆ ವಿಶ್ಲೇಷಣೆಗಳು ಬೇಕು, ಅಥವಾ ನಿಮಗೆ ಸಂಬಂಧಪಟ್ಟಂತಹದ್ದು ಯಾವುದಾದ್ರೂ ಟಾಪಿಕ್ಕಿನ ಬಗ್ಗೆ ನಿಮಗೆ ವಿಷಯಗಳು ಬೇಕಾ, ಅಥವಾ ನಿಮಗೆ ಭಾಗವತ, ರಾಮಾಯಣ, ಮಹಾಭಾರತ ಮತ್ತೆ ಬರುವಂಥ ಮಕ್ಕಳಿಗೆ ಆಗುವಂಥ ಯಾವುದಾದ್ರೂ ಬಗ್ಗೆ ನಿಮಗೆ ಧರ್ಮದಲ್ಲಿ ಹೇಳುವಂಥ ಕತೆಗಳು ಬೇಕಾದರೆ ಖಂಡಿತವಾಗಿಯೂ ನೀವು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಯಾಕಂದರೆ ನನ್ನ ಜೀವಿತಾವಧಿಯೊಳಗೆ ನಿಮಗೆ ಎಷ್ಟು ಹೇಳಬೇಕು ಅಂತೇಳಿ ಇರುತ್ತೋ ಅದನ್ನು ನಾನು ಹೇಳಲೇಬೇಕು. ಇಲ್ಲ ಅಂತಂದರೆ ಅದು ನಾನು ನನ್ನ ವಿದ್ಯೆಗೆ ಮಾಡಿದಂಥ ಅಪಮಾನ. ಜೊತೆಗೆ ಯಾವತ್ತೂ ವಿದ್ಯೆ ಇಟ್ಕೊಂಡು ನಾವು ಸಾಯಬಾರ್ದಂತೆ, ವಿದ್ಯೆ ಕೊಟ್ಟೋಗ್ಬೇಕಂತೆ. ಅದಕ್ಕೋಸ್ಕರ ನಿಮಗೆ ಈ ಸಣ್ಣ ಪ್ರಯತ್ನದಲ್ಲಿ ನಾನು ನಿಮಗೆಲ್ಲ ಹೇಳಿದ್ದೇನೆ. ಮುಂದೆ ಬರುವಂಥ ಕಾಲದಲ್ಲಿ ನಿಮಗೆ ಯಾವ ಟಾಪಿಕ್ ಬೇಕನ್ನಿಸುತ್ತೋ ಆ ಟಾಪಿಕ್ ಬಗ್ಗೆ ಖಂಡಿತವಾಗಿಯೂ ನಿಮಗೆ ವಿಶ್ಲೇಷಣೆ ಮಾಡಿ ಕೊಡ್ತೇನೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.